ಎಲ್ರಿಗೂ ನಮಸ್ಕಾರ.
ಹ್ಞೂ, ನಮಸ್ಕಾರ.
ಫೀಮೇಲ್ ಓರಿಯೆಂಟೆಡ್ ಫಿಲಿಮ್ ಅಂದರೆ ರವಿಚಂದ್ರನೇ ಕರಿಬೇಕಲ್ವ ಅವರು. ಆ್ಯಕ್ಚುಲಾಗಿ ಅವರು I think ಈ ಸಿನಿಮಾ ಮಾಡಿ ಮುಗಿಸಿದ್ದಾರೆ, ನನ್ನ ಪೋರ್ಷನ್ ಅಷ್ಟೇ ಬಾಕಿ ಇಟ್ಕೊಂಡಿದ್ದಾರೆ. ಅದನ್ನು ಅವರು ಹತ್ತತ್ರ ಒಂದು ಆರೇಳು ತಿಂಗಳಿಂದ ನೀವೇ ಮಾಡಬೇಕು ಅನ್ನೋದು ಅವ್ರ ಆಟ. ಆಮೇಲೆ ಮ್ಯಾಥ್ಯೂ is ತುಂಬ ಒಳ್ಳೆ ಒಳ್ಳೆ ಕ್ಲೋಸ್ ಫ್ರೆಂಡು ನನಗೆ, ತುಂಬ ಒಳ್ಳೆ ಡಿಸಿಪ್ಲಿನ್ಡು ನಡ್ಕೊಳ್ಳೋವಂಥ ಒಂದು ಪಾತ್ರ. ಅವ್ರು ನೋಡಿದ್ರೆ ಖುಷಿ ಆಗುತ್ತೆ ಅವ್ರು ನಡ್ಕೊಳ್ಳೋ ರೀತಿ ಎಲ್ಲ. ಅವರು ನನಗೆ ರವಿ ಬೋಪಣ್ಣ ಸಿನಿಮಾಯಿಂದ ಪರಿಚಯ ಅವರು. ಅದಕ್ಕೆ ಮುಂಚೆನೂ ಗಾಂಧಿನಗರಲ್ಲಿ ಇದ್ದಾರೆ, but very simple person. And ಅವರೇ ಇದನ್ನು ಸ್ಟೋರಿ ಮಾಡಿದ್ದಾರೆ. ಅವ್ರು ಇದನ್ನು ನೀವೇ ಮಾಡಬೇಕು, ಒಂದು ಸೋಷಿಯಲ್ ಮೆಸೇಜ್ ಹೇಳಬೇಕು, ಒಂದು ತೂಕವಾಗಿರೋ ಪಾತ್ರ. ಆ ಇಡೀ ಪಿಕ್ಚರ್ ಜಸ್ಟಿಫೈ ಆಗೋದು ಯಾರೋ ಒಂದು ತೂಕವಾಗಿರೋ ಪಾತ್ರ ಮಾಡಬೇಕು ಅಂದರೆ, ಈ ತೂಕ ಅಲ್ಲ, ಜನರಲ್ ಆಗಿ ಆ ತೂಕ. ಅದಕ್ಕೆ ನನ್ನ ಸೆಲೆಕ್ಟ್ ಮಾಡಿದ್ದಾರೆ. ಬಂದಿದ್ದೀನಿ ನಾನು ಆ್ಯಕ್ಚುಲಿ ಇನ್ನೂ ಇವತ್ತೇ ಎಂಟ್ರಿ. ನಾನು ಇನ್ನೂ ಏನೋ ಶೂಟಿಂಗ್ ಮಾಡ್ತಾರೆ ಅನ್ಕೊಂಬಂದ್ರೆ ಸ್ಟ್ರೈಟ್ ಅವೇ ಪ್ರೆಸ್ ಮೀಟೇ, ಫಸ್ಟೇ ಪ್ರೆಸ್ ಮೀಟ್ ಆಗೋಯ್ತು ಇವತ್ತು. ಇವ್ರನ್ನೆಲ್ಲ ಇವತ್ತೇ ನಾನು ಪರಿಚಯ ಮಾಡ್ಕೋತಿರೋದು. ಇವರು I think I M Y Amaira, Amaira ಅಂತ ಹೊಸ ಹುಡುಗಿ, ಅವ್ರು ಆಲ್ರೆಡಿ ಆ್ಯಕ್ಟ್ ಮಾಡಿದ್ದಾರೆ. ಇವರೆಲ್ಲ ಒಂದಷ್ಟು ಪಾತ್ರಗಳು ಮಾಡಿದ್ದಾರೆ. ಮೋಸ್ಟ್ಲಿ ಇನ್ನು ಇವ್ರನ್ನೆಲ್ಲ ಇವಾಗ ಪರಿಚಯ ಮಾಡ್ಕೋತಾ ಹೋಗ್ತೀನಿ, ಇವರೆಲ್ಲ ಏನೇನು ಪಾತ್ರಗಳು ಮಾಡ್ತಾರೆ ಅನ್ನೋದು. ಆ್ಯಂಡ್ ಫ್ಯಾನ್ ಆಫ್ ಮಾಡಲ್ಲ, ಓಕೆ, ಅಷ್ಟೇ, ಬೇರೆ ಏನಿಲ್ಲ. ಇನ್ನು ನೋಡೋಣ, ಇನ್ನು ಹೋಗ್ತಾ ಹೋಗ್ತಾ ಬೈ the end ಇನ್ನೊಂದು ಆರು ಏಳು ಆದಮೇಲೆ ಇನ್ನೊಂದಷ್ಟು ಡೀಟೇಲ್ಸ್ ಹೇಳೋದಕ್ಕೆ ನನಗೂ ಒಂದು ಅವಕಾಶ ಸಿಕ್ಕುತ್ತೆ ಅಷ್ಟೇ.